ಇಂದು ನಾಲ್ಕು ವರ್ಷದ ನಂತರ ದಾವಣಗೆ ಬಂದು ನಿಜವಾಗ್ಲೂ ಭಾಳ ಸಂತೋಷ ಆಗೈತಿ ಯಾಕಂದ್ರೆ ಅಷ್ಟ ನೋವು ಕೂಡ ಆಗುತ್ತೆ ನನಗೆ ಅದು ಉಚ್ಚ ನ್ಯಾಯಾಲಯ ನನಗೆ ಮತ ಹಾಕುವಂಥ ಅವಕಾಶ ಕೊಟ್ಟು ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನಗೆ ಕೊಟ್ಟಂಥದ್ದು ನನಗೆ ಗುಚ್ಛ ನ್ಯಾಯಾಲಯಕ್ಕೆ ನಾನು ಸಲ್ಲಿಸ್ತೇನೆ ಯಾಕಂದ್ರೆ ಹೋದ ಬಾರಿಗೆ ನನ್ನ ಚುನಾವಣೆಯಲ್ಲಿ ಕೂಡ ನಾಮಿನೇಷನ್ ಸಲ್ಲಿಸೋಕೆ ಕೂಡ ಆಗಲಿಲ್ಲ ಜೊತೆಗೆ ನಾ ಬಂದು ಮತ ಹಾಕಕ್ಕೆ ಕೂಡ ನನಗೆ ಅವಕಾಶ ಸಿಗಲಿಲ್ಲ ಇವತ್ತು ನಮ್ಮ ವಿನೋದ್ ಅಸೋಟಿ ಅವ್ರದ್ದು ಇವತ್ತು ಚುನಾವಣೆಗೆ ನನಗೆ ಬರುವಂತ ಅವಕಾಶ ಸಿಕ್ತು ಇವತ್ತು ಬಂದು ನಾ ಮತ ಹಾಕಿದ್ದು ನನಗೆ ನಿಜವಾಗ್ಲೂ ಬಹಳ ಸಂತೋಷ ಆಗೈತಿ ಇವತ್ತು ತಮ್ಮೆಲ್ಲರಿಗೂ ಕೂಡ ಮಾಧ್ಯಮ ಮಿತ್ರರಿಗೆ ಅಭಿನಂದ ಸಲ್ಲಿಸ್ತೇನೆ ನನ್ನ ಹಲವಾರು ಮಂದಿ ಕಾರ್ಯಕರ್ತರಿಗೆ ನಿಮ್ಮ ಮಾಧ್ಯಮದ ಮುಖಾಂತರ ಅವರಿಗೆಲ್ಲ ಸುದ್ದಿ ಗುರ್ತಾಗಿ ಅವ್ರು ಕೂಡ ನೀವು ಮಾಧ್ಯಮದ ಹಾಕಿದ್ರಿಂದ ಇಷ್ಟೆಲ್ಲ ಜನ ಕೂಡ ಬಂದಾರ ಅವ್ರಿಗೆ ಕೂಡ ನಾ ನಮಸ್ಕಾರ ಹೇಳ್ತಾ ಇದೆ ನಾನು ಇಪ್ಪತ್ತೈದು ವರ್ಷದಿಂದ ಆಗಿ ಇಪ್ಪತ್ತೈದು ವರ್ಷದಿಂದ ಇಲೆಕ್ಟ್ ಆಗೀನಿ ಇಪ್ಪತ್ತೈದು ವರ್ಷದಿಂದ ಎಲೆಕ್ಟಾಗಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಸಾಕಷ್ಟು ಎಲ್ಲ ರಂಗದಲ್ಲಿ ಕೂಡ ನಾನು ಕೆಲಸ ಮಾಡಿದ್ದೀನಿ ನನ್ನ ಭಾಗದ ಜನ ಹಾಗೂ ನಮ್ಮೆಲ್ಲ ಯುವಕರು ನಮ್ಮ ತಾಯಿದ್ರು ನನ್ನ ಮ್ಯಾಗೆ ಅಭಿಮಾನ ಏನಿರಲ್ಲ ಯಾಕಂದರೆ ನಾನು ಕ್ಷೇತ್ರಕ್ಕೆ ಬರಲಿಲ್ಲ ಅಂದರೂ ಕೂಡ ನನ್ನ ಆಶೀರ್ವಿಸಿದಂಥ ಜನ

ನಾವು ಮತದಾರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ಈ ಬಾರಿಗೆ ಹೆಚ್ಚಾನೆಚ್ಚು ಎಲ್ಲ ಮತದಾರರು ಕೂಡ ನಮ್ಮ ಕಾಂಗ್ರೆಸ್ ಪರ ನನಗೂ ಹಲವಾರು ಮಂದಿ ಫೋನ್ ಮಾಡಿ ಅಣ್ಣ ಈ ಸಲ ನಾವು ಕಾಂಗ್ರೆಸ್ ಹಾಕ್ತೇವನೋ ಅಂತ ಮಾತನ್ನು ಏನು ಹೇಳಿರಲ್ಲ ಮತದಾರಿ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ ಸರ್ ಈ ಮೊದಲನೇ ಸಲ ನೀವು ಧಾರವಾಡಕ್ಕೆ ಬರ್ತಾ ಇರೋದು ನಾಲ್ಕು ವರ್ಷದ ನಂತರ ಇದೇನು ಇತ್ತು ಇವು ಸಿಕ್ಕಂಥ ಜಯ ಅಂತ ಅನ್ನಿಸ್ತದ ನಿಮ್ಮ ಕೇಸಲ್ಲಿ ಹೇಗೆ ಸರ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಒಂದು ದೊಡ್ಡ ಸಂತೋಷ ಇವತ್ತು ನಾನು ಕೊಟ್ಟಂತ ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಕೂಡ ಕಮ್ಮಿ ಯಾಕಂದ್ರೆ ನಾನು ಕೂಡ ಈ ಭಾಗದ ಒಬ್ಬ ಶಾಸಕ ಈ ಭಾಗದ ಶಾಸಕನಾಗಿ ಕೂಡ ನಾಲ್ಕು ವರ್ಷದಿಂದ ನನ್ನ ಕ್ಷೇತ್ರಕ್ಕೆ ನಾನು ಬಂದಿಲ್ಲ ಅಂತಂದ್ರೆ ನನ್ನ ದುರಾದೃಷ್ಟ ಇವತ್ತು ಆದ್ರೆ ಇವತ್ತೇ ಕೋರ್ಟ್ ಕೊಟ್ಟಿದ್ದಕ್ಕೆ ತಮ್ಮ ತಮ್ಮ ಇದು ಏನು ಸಂದರ್ಭದಲ್ಲಿ ಮತ ಆಗಲಿಲ್ಲ ಇವತ್ತು ಅಭಿನಂದಿಸುನಾವೆಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತು ನನ್ನ ಮತನ ಹಣಕು ಅಂತ ನನ್ನ ಹಕ್ಕಿತ್ತು ಹತ್ತು ಇವತ್ತು ನನಗೆ ಸಿಕ್ಕಿದೆ ಇವತ್ತ ನಿಜವಾಗ್ಲೂ ನಾನು ಸಂತೋಷ ಪಟ್ಟೆ ಇಲ್ಲ ವಿಸಿಟ್ ಅಲ್ಲಿಲ್ಲ ಹುಬ್ಳಿಂದ ಬಂದ್ವಿ